ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವು ದಿನವಿಡೀ ದುಡಿದು ಸಂಜೆ ಮನೆಗೆ ಬಂದ ತಕ್ಷಣ ಏನು ಮಾಡುತ್ತೀರಾ? ನೇರವಾಗಿ ಹೋಗಿ ಬೆಡ್ರೂಮ್ಗೆ ಹೋಗ್ತೀರಾ ಅಥವಾ ಸೋಫಾ ಮೇಲೆ ಕುಳಿತುಕೊಳ್ಳುತ್ತೀರಾ? ಹಾಗಾದರೆ ಒಂದು ನಿಮಿಷ ನಿಲ್ಲಿ. ನೀವು ನಿಮ್ಮ ಜೊತೆ ಕೇವಲ ಹೊರಗಿನ ಧೂಳನ್ನಲ್ಲ, ನಿಮ್ಮ ಮನೆಯ ನೆಮ್ಮದಿ ಹಾಳು ಮಾಡುವ ಅಲಕ್ಷ್ಮಿಯನ್ನ, ರೋಗಗಳನ್ನ ಕರೆತರುತ್ತಿದ್ದೀರಾ ಎಂದು ಅರ್ಥ. ಹೌದು ವೀಕ್ಷಕರೇ, ನಮ್ಮ ಹಿರಿಯರು ಒಂದು ಮಾತನ್ನ ಹೇಳುತ್ತಿದ್ದರು, ಕೈ ಕಾಲು ತೊಳೆದುಕೊಂಡು ಒಳಗೆ ಬಾ ಅಂತ. ಯಾಕೆ ಹೇಳುತ್ತಿದ್ದರು ಗೊತ್ತಾ ವೀಕ್ಷಕರೇ? ನಮ್ಮ ಹಿರಿಯರು ಹೇಳುತ್ತಿದ್ದಂತಹ ಈ ಒಂದು ಮಾತು, ಕೈ ಕಾಲು ತೊಳೆದುಕೊಂಡು ಒಳಗೆ ಬಾ ಅಂತ, ಇದು ಬರೀ ಮಡಿವಂತಿಕೆಯ ಮಾತಲ್ಲ. ಅದರ ಹಿಂದೆ ಅಡಗಿದೆ ಆಯುರ್ವೇದ, ಧರ್ಮಶಾಸ್ತ್ರ ಮತ್ತು ನಮ್ಮ ಜೀವನದ ಮೂಲ ಸತ್ಯ. ಅದೇನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಒಂದು ಶ್ರೇಷ್ಠವಾದ ಮಾತಿದೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಇದರ ಅರ್ಥ ಏನು ಅಂತ ಗೊತ್ತಾ? ನಾವು ಭಗವಂತನ ಪೂಜೆ ಮಾಡಬೇಕಾದರೂ, ಸಮಾಜ ಸೇವೆ ಮಾಡಬೇಕಾದರೂ, ಅಥವಾ ನಮ್ಮ ಕೆಲಸವನ್ನ ನಾವು ಸರಿಯಾಗಿ ಮಾಡಬೇಕಾದರೂ ಅದಕ್ಕೆ ಮುಖ್ಯ ಸಾಧನ ನಮ್ಮ ಈ ಶರೀರ. ವೀಕ್ಷಕರೇ, ನಾವು ಹೊರಗಿನಿಂದ ಬಂದಾಗ ನಮ್ಮ ಮೈ ಕೈಗೆ ಕಣ್ಣಿಗೆ ಕಾಣದ ಅದೆಷ್ಟೋ ಬ್ಯಾಕ್ಟೀರಿಯಾಗಳು ಅಂಟಿಕೊಂಡಿರುತ್ತದೆ. ನಾವು ಸ್ಮಶಾನದ ಹತ್ತಿರವೋ ಆಸ್ಪತ್ರೆ ಹತ್ತಿರವೋ ಓಡಾಡುತ್ತಿರುತ್ತೇವೆ. ಮನೆಗೆ ಬಂದ ತಕ್ಷಣ ಶುದ್ಧಿ ಆಗದಿದ್ದರೆ ಆ ರೋಗಾಣುಗಳು ನಮ್ಮ ಶರೀರವನ್ನ ಸೇರಿ ನಮ್ಮ ಧರ್ಮ ಸಾಧನೆಗೆ ಅಡ್ಡಿ ಮಾಡುತ್ತದೆ. ಅದಕ್ಕೆ ದೇಹ ಶುದ್ಧಿ ಅಷ್ಟು ಮುಖ್ಯ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಇನ್ನು ವಿಜ್ಞಾನ ಮತ್ತು ಆಯುರ್ವೇದದ ಪ್ರಕಾರ ನಾವು ಹೊರಗಿನ ಬಿಸಿಲಿನಲ್ಲಿ, ಟ್ರಾಫಿಕ್ನಲ್ಲಿ ಓಡಾಡಿದಾಗ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿರುತ್ತದೆ. ಈ ಉಷ್ಣತೆ ನಮ್ಮ ಪಾದಗಳಲ್ಲಿ ಸಂಗ್ರಹವಾಗಿರುತ್ತದೆ. ಯಾವಾಗ ನಾವು ತಣ್ಣೀರಿನಿಂದ ಕೈ ಕಾಲು ತೊಳೆಯುತ್ತೇವೋ ಆಗ ದೇಹದ ಉಷ್ಣತೆ ತಕ್ಷಣವೇ ಕಡಿಮೆ ಆಗಿ ಮೆದುಳಿಗೆ ಶಾಂತಿ ಸಿಗುತ್ತದೆ. ನಮ್ಮ ರಕ್ತದೊತ್ತಡ ಹತೋಟಿಗೆ ಬರುತ್ತದೆ. ಮನಸ್ಸಿನ ಕಿರಿಕಿರಿ ಹೋಗಿ ಮನೆಯವರ ಜೊತೆ ಪ್ರೀತಿಯಿಂದ ಮಾತನಾಡಲು ಮನಸ್ಸು ಸಿದ್ಧವಾಗುತ್ತದೆ. ಹೌದು ವೀಕ್ಷಕರೇ, ನೀವು ಗಮನಿಸಬಹುದು, ನಾವು ಹೊರಗಿನಿಂದ ಬಂದಾಕ್ಷಣ ಪಾದಗಳಿಗೆ ನೀರು ಹಾಕಿದಾಗ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಮಾಧಾನ ಸಿಕ್ಕಿದ ಅನುಭವ ಆಗುತ್ತದೆ. ವೀಕ್ಷಕರೇ, ಈಗ ನಾವು ಬರೋಣ ಧರ್ಮಶಾಸ್ತ್ರದ ರೋಚಕ ವಿಚಾರಕ್ಕೆ. ಪದ್ಮಪುರಾಣದ ಪ್ರಕಾರ ಮಹಾಲಕ್ಷ್ಮಿಯ ಅಕ್ಕ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ. ಈಕೆ ಸದಾ ಕಸ, ಧೂಳು ಮತ್ತು ಅಶುದ್ಧವಾದ ಜಾಗದಲ್ಲಿಯೇ ಇರುತ್ತಾಳೆ. ನಾವು ಹೊರಗಿನಿಂದ ಬಂದಾಗ ನಮ್ಮ ಪಾದಗಳಿಗೆ ಅಂಟಿದ ಧೂಳಿನ ರೂಪದಲ್ಲಿ ಈ ಅಲಕ್ಷ್ಮಿ ನಮ್ಮ ಜೊತೆಯಲ್ಲಿಯೇ ಮನೆಯ ಹೊಸ್ತಿಲ ತನಕ ಬರುತ್ತಾಳೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ಯಾರು ಕಾಲು ತೊಳೆಯದೆ ಒಳಗೆ ಬರುತ್ತಾರೋ ಅವರ ಜೊತೆ ಅಲಕ್ಷ್ಮಿಯು ಒಳಗೆ ಬರುತ್ತಾಳೆ. ಎಲ್ಲಿ ಅಲಕ್ಷ್ಮಿ ಇರುತ್ತಾಳೋ ಅಲ್ಲಿ ಜಗಳ, ದಾರಿದ್ರ ಇರುತ್ತದೆ ಅನ್ನುವಂತಹ ನಂಬಿಕೆ ಹಾಗೂ ವಿಚಾರವೂ ಕೂಡ ಶಾಸ್ತ್ರದಲ್ಲಿ ಇರುವಂಥದ್ದು. ಆದರೆ ಯಾರು ಹೊರಗೆ ನೀರು ಹಾಕಿ ಕಾಲು ತೊಳೆದು ಒಳಗೆ ಬರುತ್ತಾರೋ ಅವರು ಅಲಕ್ಷ್ಮಿಯನ್ನ ಹೊರಗೆ ಬಿಟ್ಟು ಮಹಾಲಕ್ಷ್ಮಿಯನ್ನ ಆಹ್ವಾನಿಸುತ್ತಾರೆ ಅನ್ನುವಂತಹ ನಂಬಿಕೆ.
ವೀಕ್ಷಕರೇ, ವೇದಗಳಲ್ಲಿ ನೀರನ್ನ ದೋಷ ನಿವಾರಕ ಎನ್ನಲಾಗಿದೆ. ಹೊರಗಿನ ಜನರ ಕೆಟ್ಟ ದೃಷ್ಟಿ ಅಥವಾ ನಕಾರಾತ್ಮಕ ಶಕ್ತಿ ನಮ್ಮ ಕಾಂತೀಯ ವಲಯಕ್ಕೆ ಅಂಟಿಕೊಂಡಿರುತ್ತದೆ. ಕೈ, ಕಾಲು, ಮುಖ ತೊಳೆದಾಗ ಈ ದೋಷಗಳು ನೀರಿನ ಜೊತೆ ಹರಿದು ಹೋಗುತ್ತದೆ. ಆಗ ನಾವು ಫ್ರೆಶ್ ಆಗಿ ಪಾಸಿಟಿವ್ ಆಗಿ ಇರುತ್ತೇವೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಶಾಸ್ತ್ರದ ಪ್ರಕಾರ ಕೈ ಕಾಲುಗಳನ್ನು ತೊಳೆಯುವ ವಿಧಿ ಹೇಗಿರಬೇಕು ಎಂದು ನೋಡೋದಾದರೆ, ಮೊದಲು ಕೈಗಳನ್ನು ತೊಳೆಯಿರಿ, ನಂತರ ಪಾದಗಳನ್ನು, ಪಾದದ ಬೆರಳುಗಳನ್ನು, ಬೆರಳುಗಳ ಸಂಧಿಗಳನ್ನು ಚೆನ್ನಾಗಿ ತೊಳೆಯಿರಿ. ವೀಕ್ಷಕರೇ, ನೋಡಿದ್ರಲ್ಲ, ಶರೀರ ಮಾಧ್ಯಮ ಕಲಧರ್ಮ ಸಾಧನಂ ಅನ್ನೋದು ಎಷ್ಟು ಸತ್ಯ ಅಲ್ವಾ? ನಮ್ಮ ದೇಹ ಮತ್ತು ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ಮನೆಯಲ್ಲಿ ನೆಮ್ಮದಿ. ಇಂದಿನಿಂದಲೇ ಈ ಅಭ್ಯಾಸವನ್ನ ರೂಢಿಸಿಕೊಳ್ಳಿ. ದಾರಿದ್ರ್ಯವನ್ನ ಹೊರಗೆ ಬಿಟ್ಟು ಐಶ್ವರ್ಯವನ್ನ ಮನೆಯ ಒಳಗೆ ಕರೆತನ್ನಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಶ್ರೀರಾಮ್.